ವರುಣ ತನ್ನ ಉದರದಲ್ಲಿ ದುಕೂಲ ಅನ್ನುವ ಮರುಭೂಮಿಯ ಆಳದಲ್ಲಿ, ಅಂದ್ರೆ ಸಮುದ್ರದ ಒಳಗೂ ಹೊರಗೆ ಹೇಗೆ ಜಗತ್ತಿನಲ್ಲಿ ಕಾಡು, ಬೆಟ್ಟ, ಕಣಿವೆ, ಮರಳು ಭೂಮಿ ಅಂತ ನಾವು ಹೊರಗಿನ ಜಗತ್ತಿನಲ್ಲಿ ನೋಡ್ತೇವೆ, ಅದೇ ತರದ ಒಂದು ಆ ಸಿಚುವೇಶನ್ ಕಾಡಿನ ಮಧ್ಯದಲ್ಲೂ ಇರುತ್ತೆ. ಅಂದ್ರೆ ಒಂದು ಕಾಲದಲ್ಲಿ ಭೂಮಿಯಾಗಿದ್ದದ್ದು ಸಮುದ್ರದ ತಳಕ್ಕೆ ಹೋಗುತ್ತೆ, ಒಂದು ಕಾಲದಲ್ಲಿ ತಳದಲ್ಲಿದ್ದಂತಹ ಸಮುದ್ರದಂತಹ ಭಾಗ ಮೇಲ್ಭಾಗಕ್ಕೆ ಬರುತ್ತೆ ಅನ್ನೋದು ಒಂದು ಲೋಕದಲ್ಲಿ ಈ ಕಾಂಟಿನೆಂಟ್ಗಳು ದೂರ ಆಗುದು ಈ ಥಿಯರಿಯಲ್ಲೆಲ್ಲ ಅದು ಅತ್ಯಂತ, ಅಂದ್ರೆ ನೂರಕ್ಕೆ ನೂರು ಪೂರ್ತಿ ಬದಲಾಗುದಿಲ್ಲ, ಆದ್ರೆ ಹೆಚ್ಚು ಕಮ್ಮಿ ಆ ಕೆಲವು ಭೂಭಾಗಗಳು ಸಮುದ್ರದ ಆಳಕ್ಕೆ ಹೋಗುದು, ಕೆಲವು ಭೂಭಾಗಗಳು ಸಮುದ್ರದಲ್ಲಿ ದ್ವೀಪಗಳಾಗಿ ಮತ್ತೆ ಮೇಲಕ್ಕೆ ಬರುವುದು ಅನ್ನುವ ಈ ಸ್ಥಿತಿಗಳೆಲ್ಲ ಇವೆ. ಹಾಗಾಗಿ ಕಾಡಿನ ಸಮುದ್ರದ ಮಧ್ಯಭಾಗದಲ್ಲಿರುವಂತಹ ಮರಳು ಭೂಮಿಯಲ್ಲಿ ಅಡಗಿರುವಂತಹ ಮಹಾಸುರರನ್ನ ಕೊಲ್ಲುವುದಕ್ಕಾಗಿ ನೀನು ಹೆದೆ ಏರಿಸಿದ ಬಾಣವನ್ನ ಬಿಟ್ಟು ಅವರನ್ನ ನಾಶಗೊಳಿಸಿ ದೇವತೆಗಳಿಗೆ ತೊಂದರೆ ಕೊಡ್ತಾ ಇರುವವರ ಗುಂಪನ್ನ ಆ ನಿಲೀನಗೊಳಿಸಬೇಕಾದದ್ದು ಈಗ ತುರ್ತು ಕೆಲಸ ಅನ್ನುವ ಹಾಗೆ ಅವನು ತಾನು ಆ ತಪ್ಪಿತಸ್ಥನಾಗಿ ಬಂದಿದ್ದೇನೆ, ನಿನ್ನ ಬಾಣ ವ್ಯರ್ಥವಾಗುವುದಿಲ್ಲ ಅಂತ ಗೊತ್ತು, ನನ್ನನ್ನು ಕ್ಷಮಿಸು, ಆದರೆ ಅದರ ಪ್ರತಿಫಲವಾಗಿ ಶತ್ರುಗಳನ್ನ ಸಂಹರಿಸು ಅಂತ ಇಷ್ಟು ಕೇಳಿಕೊಳ್ತಾನೆ. ಆಗ ರಾಮನ ಪ್ರತಿಕ್ರಿಯೆ ಏನು ಅಂತ ಅನ್ನೋದನ್ನು ನೋಡೋಣ. ನಲವತ್ತ ಏಳನೆಯ ಶ್ಲೋಕ ಅರ್ಚನಾ ಅವರು ಹೇಳಿ. ಸೀತಾಕಾಂತ ಪ್ರಸಾದೇನ
ಸೀತಾಕಾಂತ ಪ್ರಸಾದೇನ ಸೀತಾಕಾಂತ ಪ್ರಸಾದೇನ
ಮರುಕಾಂತಾರ ನಾಮಕ, ಅದಕ್ಕಿಂತ ಹಿಂದಿದ್ದು ಹೇಳ್ಬೇಕಿತ್ತು, ಸಾರಿ. ಆ ಇತ್ಯರ್ಥಿತ ಸಾಗರೇಣ
ಇಂತ್ಯತ್ರಿತ ಸಾಗರೇಣ ಇಂತ್ಯತ್ರಿತ ಸಾಗರೇಣ
ಸಾಗರಾನ್ ಸಾಗರಾನ್ವಯಶೇಶ್ವರ
ಸಾಗರಾನ್ವಯಶೇಶ್ವರಃ ಸಾಗರಾನ್ವಯಶೇಶ್ವರಃ
ತಪ್ಪು ಹೇಳಿದೆ, ಸಾಗರಾನ್ವಯ ಶೇಖರ
ಸಾಗರಾನ್ವಯಶೇಖರಃ ಸಾಗರಾನ್ವಯಶೇಖರಃ
ಆಭೀರ ಜನ್ಮನೋ ದೈತ್ಯಾನ್
ಆಬೀರಜನ್ಮನೋ ದೈತ್ಯಾನ್ ಆಬೀರಜನ್ಮನೋ ದೈತ್ಯಾನ್
ಅವಧೀತ್ತೇನ ಪತ್ರಿಣಾ
ಅವದೀಪ್ತೇನ ಪತ್ರಿಣಾ ಅವದೀಪ್ತೇನ ಪತ್ರಿಣಾ.
ಹ್ಮ್ ಸಾಗರೇಣ ಇತ್ಯರ್ಥಿತಃ, ನನ್ನ ಒಡಲಲ್ಲಿರುವ ದುರುಳರ ತಲೆಯನ್ನ ತರೆಯಬೇಕು ಅನ್ನುವ ಬೇಡಿಕೆಯನ್ನ ವರುಣನಿಂದ ಪಡೆದ ಬಳಿಕ ಬೇಡಿಕೆಯನ್ನ ವರುಣ ಯಾವ ರೀತಿ ಕೇಳಿದ್ನೋ ಅದೇ ರೀತಿ ನಡೆಸುವ ದೃಷ್ಟಿಯಿಂದ ಸಗರಾನ್ವಯ ಶೇಖರ, ನಾನು ಸಾಗರ ಅಂತ ಹೇಳಿದೆ, ಸಗರಾನ್ವಯ ಶೇಖರ, ಸಗರನ ಮನೆತನದಲ್ಲಿ ಬಂದ ಅತ್ಯಂತ ಹಿರಿಯ ನೆನೆಸಿದಂತಹ ಅಂದ್ರ, ಯಾಕೆಂದ್ರೆ ಅದೇ ಸೂರ್ಯವಂಶದಲ್ಲಿ ಸಗರ, ಅಲ್ಲೇ ಬಂದದ್ದು ಭಗೀರಥ, ಅಲ್ಲೇ ರಘು, ಅಲ್ಲೇ ದಿಲೀಪ, ಹಿಂದೆ ಒಬ್ಬ ದಿಲೀಪ ಬಂದಿದ್ದ, ಈ ಮಧ್ಯದಲ್ಲೊಬ್ಬ ದಿಲೀಪ ಬರ್ತಾನೆ, ಅಜ, ದಶರಥ, ರಾಮ, ಹೀಗೆ ಸಾಗರಾನ್ವಯ ಶೇಖರ, ಸಾಗರ ಸಗರನ ಸಗರನ ಮನೆಯ ಹಿರಿಯ ಗೋತ್ರಾಪತ್ಯನಾದಂತಹ ರಾಮಚಂದ್ರ ಆಭೀರ ಜನ್ಮನೋ ದೈತ್ಯಾನ್ ತೇನ ಪತ್ರಿಣಾ ಅವಧೀತ್. ಆಭೀರ ಅಂತಂದ್ರೆ ಲೋಕಕಂಟಕವಾದ ಒಂದು ರಾಕ್ಷಸರ ಗುಂಪು. ಆ ಎಲ್ಲ ರೀತಿಯಿಂದಲೂ ಭಯವನ್ನೇ ಎಲ್ಲರಿಗೂ ಕೊಡುವ ಆ ಭೀರ, ಭೀರ ಅಂದ್ರೆ ಭೀಹಿ ದದಾತೀತಿ ಭೀರಾಹ, ಆ ಭೀರಾಹ ಯಾವ ಯಾವ ರೀತಿಯಿಂದ ಭಯಪಡಿಸ್ಲಿಕ್ಕೆ ಸಾಧ್ಯವೋ ಆ ಎಲ್ಲಾ ರೀತಿಯಿಂದಲೂ ಭಯಪಡಿಸುವ ಆ ಲೋಕಕಂಟಕರಾದಂತಹ ರಾಕ್ಷಸರ ಗುಂಪು ಅದು. ಅಲ್ಲಿ ಅಂತದ್ದೊಂದು ರಾಕ್ಷಸರ ಗುಂಪು ಆ ದೇಶದಲ್ಲಿ ವಾಸ ಮಾಡುವವರವರು. ಅಲ್ಲಿ ಜನ್ಮ ಎತ್ತಿದಂತಹ ರಾಕ್ಷಸರ ಆಭೀರ ಪ್ರಮುಖ ಪಾಪ ಪಿಬಂತಿ ಸಲಿಲಂ ಮಮ ಅಂತ ಅಮೋಘ ಕ್ರಿಯತಾಂ ರಾಮ ತವ ತೇಷು ಶರೋತ್ತಮ ಅಂತ ರಾಮಾಯಣದ ಮಾತು. ಆಭೀರ ಜನ್ಮನಃ, ಆಭೀರ ಅನ್ನುವ ಪ್ರದೇಶದಲ್ಲಿ ಇವರೆಲ್ಲ ಅಲ್ಲೇ ಇದ್ದದ್ದಾದ್ರಿಂದ ಆ ಪ್ರದೇಶಕ್ಕೆ ಆಭೀರ ಅಂತ ಹೆಸರು ಬಂತು. ಆ ಜ ಅಲ್ಲಿ ಹುಟ್ಟಿದಂತಹ ದೈತ್ಯಾನ್ ರಾಕ್ಷಸರನ್ನು ತೇನ ಪತ್ರಿಣ, ಆ ಬಾಣದ ಕಡೆಯಿಂದ ಅವಧೀತ್ ಕೊಂದನು. ಬಾಣವೊಂದರ ಪ್ರಯೋಗದಿಂದ ರಕ್ಕಸರ ದೊಡ್ಡ ಸಮೂಹವನ್ನೇ ನೆಲಕಚ್ಚುವಂತೆ ಮಾಡಿದ, ಯಾರನ್ನು ಉಳಿಸ್ಲಿಲ್ಲ, ಎಲ್ಲರನ್ನು ಕೊಂದ. ದೈತ್ಯಾನ್ ಅವಧೀತ್, ದೈತ್ಯರೆಲ್ಲರನ್ನು ಕೂಡ ಕೊಂದ. ಇತಿ ಅರ್ಥಿತಃ ಇತ್ಯರ್ಥಿತಃ, ಎಣ್ ಸಂಧಿ, ಅರ್ಥಿತಃ ತಸ್ಪ್ರತ್ಯಯ. ಆ ಇತಿ ಅವ್ಯಯ. ಸಾಗರೇಣ ತೃತೀಯ ಏಕ. ಅರ್ಥಿತಃ ಕ್ತ ಪ್ರತ್ಯಯ ಆಗತ್ತೆ, ತಸ್ಸಲ್ಲ ಕ್ತ ಅರ್ಥಿತಃ. ಆ ಸಗರಾನ್ವಯ ಶೇಖರಃ. ಸಗರಸ್ಯ ಅಂದ್ರೆ ಆ ಕೆಲವು ಕಡೆ ಸಾಗರಾನ್ವಯ ಅಂತಾನೂ ಇದೆ, ಆದರೆ ಸಗರನ ಮನೆಯಲ್ಲಿ ಬಂದವರು ಅಂತಂದ್ರೆ ಹೆಚ್ಚು ಸಗರ, ಸಗರಸ್ಯ ಅನ್ವಯ ಸಗರಾನ್ವಯ ಅಂದ್ರೆ ಸೂರ್ಯವಂಶ ಅಂತ ಅರ್ಥ. ಸಗರ ಅನ್ವಯೇ ಶೇಖರಃ ಸಗರಾನ್ವಯ ಶೇಖರಃ. ಅಂದ್ರೆ ಶೇಖರ ಅಂದ್ರೆ ಹಿರಿಯ ಅಥವಾ ಶಿಖರಪ್ರಾಯ ಅಂತ. ಅಂದ್ರೆ ಬೆಟ್ಟದಲ್ಲಿ ತುದಿ ಹೇಗೆ ಎಲ್ಲದಕ್ಕಿಂತ ಎತ್ ಕೊನೆಯಲ್ಲಿರುತ್ತೋ, ಬಹಳ ಎತ್ತರದಲ್ಲಿರುತ್ತೋ ಹಾಗೆ ಇವನು ಆ ವಂಶದಲ್ಲಿ ಅತ್ಯಂತ ಹೆಸರು ಗಳಿಸಿದಂತಹ ವ್ಯಕ್ತಿತ್ವವುಳ್ಳವನು ಅನ್ನೋದು ಗೊತ್ತಾಗುತ್ತೆ, ವ್ಯಕ್ತಿ ಇವನು ಅಂತ. ಪುಲ್ಲಿಂಗ ಪ್ರಥಮ ಏಕ. ಆಭೀರ ಜನ್ಮನಃ, ಆಭೀರ ದೇಶೇ ಜನ್ಮ ಯೇಷಾಂ ಆಭೀರ ಜನ್ಮನಃ, ತಾನ್ ಆಭೀರ ಜನ್ಮನಃ ದೈತ್ಯಾನ್ ದ್ವಿತೀಯಾಬಹು ಅವಧೀತ್ ವಧ ಸಂಪ್ರಹಾರೇ ಅಂತ ಧಾತು. ಲಂಗ್ ಪ್ರಥಮ ಏಕ ಅವಧೀತ್ ತೇನ ತೃತೀಯ ಏಕ ಪತ್ರಿಣ ತೃತೀಯ ಏಕ. ನೆಕ್ಸ್ಟ್ ಚೈತನ್ಯ ಅವರು ಹೇಳಿ. ಸೀತಾಕಾಂತ ಪ್ರಸಾದೇನ
ಸೀತಾಕಾಂತಪ್ರಸಾದೇನ ಸೀತಾಕಾಂತಪ್ರಸಾದೇನ
ಮರುಕಾಂತಾರದಾಮಕಂ
ಮರುಕಾಂತಾರನಾಮಕಂ ಮರುಕಾಂತಾರನಾಮಕಂ
ವನಂ ತದಭವತ್ ಪುಣ್ಯಂ
ವನಂ ತದಭವತ್ ಪುಣ್ಯಂ ವನಂ ತದಭವತ್ ಪುಣ್ಯಂ
ಫಲಮೂಲಾಂಬು ಪುಷ್ಕಳಂ.
ಫಲಮೂಲಾಂಬುಪುಷ್ಕಳಂ ಫಲಮೂಲಾಂಬುಪುಷ್ಕಳಂ.
ರಾಮಚಂದ್ರನ ಈ ಬಾಣದ ಏಟಿನಿಂದ ಆ ಆ ಆಭೀರ ಜನ್ಮನ ಆಭೀರ ಅನ್ನುವ ರಾಕ್ಷಸರ ಗುಂಪು ಏನು ನಾಶವಾಯಿತು, ಆ ಜಾಗ ಸೀತಾಕಾಂತ ಪ್ರಸಾದೇನ, ಸೀತೆಯ ಗಂಡನಾದ ರಾಮಚಂದ್ರನ ಅನುಗ್ರಹ ವಿಶೇಷದಿಂದ ಆ ಜಾಗಕ್ಕೆ ಮರುಕಾಂತಾರ ಅಂತ ಹೆಸರು ಬಂತು. ಅಲ್ಲಿ ತನಕ ಅದು ಮರುದೇಶ ಆಗಿತ್ತು. ಕಾಂತಾರ ಅಂದ್ರೆ ನಿಬಿಡವಾದ ಸುಂದರವಾದ ಫಲಪುಷ್ಪಗಳನ್ನ ಮೂಲಗಳನ್ನ ಪಡೆಯಬಹುದಾದ ಒಂದು ಅಂಬುನಿ ಅಂಬೂನಿ ಜೊತೆಗೆ ಆ ಸಿಹಿ ನೀರಿನ ಜಾಗವಾಗಿ ಅದು ಮೇಲೆ ಬಂತು ಭೂಮಿಯಿಂದ.
ಪುಷ್ಕಳವಾಗಿ ಆ ಆನಂದವನ್ನ ಕೊಡುವ ಪುಣ್ಯವನವಾಗಿ ಅದು ಬದಲಾಯಿತು ಅಂತ ಹೇಳ್ತಾ ಇದ್ದಾರೆ. ಮರುಕಾಂತಾರ ಅಂತ ಅಲ್ಲಲ್ಲಿ ಆ ಆನಂತರದ ಇತಿಹಾಸದಲ್ಲಿ ದಾಖಲೆ ಆದದ್ದನ್ನ ಹೇಳ್ತಾರೆ. ಆದ್ರೆ ಎಲ್ಲಿ ಏನು ಅಂತ ಅನ್ನೋದು ಅಸ್ಪಷ್ಟ. ಒಟ್ಟಂತೂ ರಾಮಚಂದ್ರನ ವಿಶೇಷ ಪ್ರಸಾದದಿಂದ ರಕ್ಕಸರ ಸಂಹಾರ ಆದ ಬಳಿಕ ಆ ಜಾಗವೇ ಮರುಕಾಂತಾರ ಅನ್ನುವ ಹೆಸರಿನಿಂದ ಪ್ರಸಿದ್ಧಿಗೆ ಬಂದು ಫಲ ಮೂಲಾಂಬು ಪುಷ್ಕಳಂ, ಬೇಕಾದಷ್ಟು ಫಲ ಮೂಲ ನೀರು, ಜೀವಿಗಳು ಬದುಕಲಿಕ್ಕೆ ಬೇಕಾದ ಎಲ್ಲ ಸೌಕರ್ಯ ಸೌಲಭ್ಯಗಳಿಂದ ಕೂಡಿದ ಪುಣ್ಯ ವನವಾಯಿತು. ಅಂದ್ರೆ ಆಮೇಲೆ ಅದು ಸಜ್ಜನರಿಗೆ ವಾಸಕ್ಕೆ ಯೋಗ್ಯವಾಯಿತು, ಋಷಿಗಳಿಗೆ ಬೇಕಿರುವ ಸುಂದರವಾದ ನೆಲದಾಣವಾಗಿ ಆಶ್ರಮಕ್ಕೆ ಬೇಕಾದ ಜಾಗವಾಯಿತು ಅಂತ ಇಷ್ಟು ಗೊತ್ತಾಗುತ್ತೆ. ಸೀತಾಯಾಹ ಕಾಂತಃ ಸೀತಾಕಾಂತಃ ಸೀತಾಕಾಂತಸ್ಯ ಪ್ರಸಾದಃ ತೃತೀಯ ಸೀತಾಕಾಂತ ಪ್ರಸಾದೇನ ಮರು ಕಾಂತಾರ ಅಂತ ಆ ಜಾಗದ ಹೆಸರು. ಮರುಕಾಂತಾರಂ ಇತಿ ನಾಮ ಯಸ್ಯ ಸಹ ಯಸ್ಯ ತತ್ ಮರುಕಾಂತಾರ ನಾಮಕಂ ವನಂ, ಅದು ವನಕ್ಕೆ ವಿಶೇಷಣ ಆದದ್ರಿಂದ. ತತ್ ಅಭವತ್ ತದಭವತ್ ಜಸ್ತ್ವ ಅಭವತ್ ಲಂಗ್ ಪ್ರಥಮ ಏಕ ಪುಣ್ಯಂ ದ್ವಿತೀಯ ಏಕ ಆ ಇಲ್ಲ ಪ್ರಥಮ ಏಕ ಫಲಮೂಲಾಂಬು ಪುಷ್ಕಳಂ ಫಲಾನಿ ಚ ಮೂಲಾನಿ ಚ ಅಂಬೂನಿ ಚ ಫಲಮೂಲಾಂಬೂನಿ ತೈಹಿ ಪುಷ್ಕಳಂ ಫಲಮೂಲಾಂಬು ಪುಷ್ಕಳಂ ವನವಾಯಿತು. ಪ್ರಥಮ ವಿಭಕ್ತಿ ಏಕವಚನ. ನೆಕ್ಸ್ಟ್ ಸುಧಾ ಅವರು ಹೇಳಿ. ವಿಶ್ವಕರ್ಮ ಸುತಂ ವೀರಂ
ವಿಶ್ವಕರ್ಮಸುತಂ ವೀರಂ ವಿಶ್ವಕರ್ಮಸುತಂ ವೀರಂ
ವಿಶ್ವಕರ್ಮ ವಿಶಾರದಂ
ವಿಶ್ವಕರ್ಮ ವಿಶಾರದಂ ವಿಶ್ವಕರ್ಮ ವಿಶಾರದಂ
ಆದಿದೇಶ ನಳಂ ದೇವಃ
ಆದಿದೇಶ ನಳಂ ದೇವಃ ಆದಿದೇಶ ನಳಂ ದೇವಃ
ಸೇತುಂ ಕರ್ತುಂ ಮಹಾರ್ಣವೇ.
ಸೇತುಂ ಕರ್ತುಂ ಮಹಾರ್ಣವೇ ಸೇತುಂ ಕರ್ತುಂ ಮಹಾರ್ಣವೇ.
ಹ್ಮ್ ವಿಶ್ವಕರ್ಮನ ಮಗನಾದ ಅತ್ಯಂತ ವೀರನಾದ ವಿಶ್ವಕರ್ಮ ವಿಶಾರದ, ಎಲ್ಲ ಕರ್ಮಗಳನ್ನು ಚೆನ್ನಾಗಿ ಬಲ್ಲಂತಹ ಅತ್ಯಂತ ಧೀರನಾದ ನಳನನ್ನು ಕುರಿತು ಮಹಾರ್ಣವೇ ಸೇತುಂ ಕರ್ತುಂ ನಳಂ ಆದಿದೇಶ. ಮಹಾರ್ಣವದಲ್ಲಿ ಸಮುದ್ರದ ಮಧ್ಯದಲ್ಲಿ ಸೇತುವೆಯನ್ನ ಕಟ್ಟುವುದಕ್ಕೆ ಎಷ್ಟು ಒಂದೇ ಶಬ್ದದಿಂದ ಅವನ ಪೂರ್ತಿ ಆ ಬಯೋಡೇಟಾವನ್ನ ಹೇಳಿದ್ರು. ಸರ್ವ ಕರ್ಮ ವಿಶಾರದಂ, ಎಂಥ ಕೆಲಸಗಳನ್ನ ಸ ವಿಶ್ವಕರ್ಮ, ವಿಶ್ವ ಅಂದ್ರೆ ಸರ್ವ ಅಂತ ಅರ್ಥ, ಎಲ್ಲ ಅಂತ ಅರ್ಥ. ವಿಶ್ವಕರ್ಮ ಸಂ ವಿಶಾರದಂ, ವಿಶ್ವಕರ್ಮನ ಮಗ ಎಲ್ಲ ಕರ್ಮಗಳಲ್ಲೂ ನಿಪುಣ. ಅದರಿಂದಾಗಿ ಅವನು ಇಂಜಿನಿಯರಿಂಗ್ ಎಲ್ಲಿ ಓದಿದ್ದ ಅಂತ ಪ್ರಶ್ನೆ ಬರುದಿಲ್ಲ. ರಾಮಚಂದ್ರ ನೋಡಿ ಅವನಿಗೆ ಕೆಲಸ ಕೊಟ್ಟಿದ್ದಾನೆ. ಇವನು ಚೆನ್ನಾಗಿ ಕಾರ್ಯಭಾರ ನಡೆಸಬಲ್ಲ ಅಂತ ಗೊತ್ತಿದ್ದೇ ನಳನಿಗೆ ಸೇತುವೆಯನ್ನು ಕಟ್ಟುವುದಕ್ಕೆ ಬೇಕಿರುವಂತಹ ಆದೇಶವನ್ನು ಕೊಟ್ಟಿದ್ದಾನೆ. ಹಾಗಾಗಿ ಆದಿದೇಶ ನಳಂ ದೇವಃ ಸೇತುಂ ಕರ್ತುಂ ಮಹಾರ್ಣವೇ. ಮಹಾರ್ಣವೇ ಸೇತುಂ ಕರ್ತುಂ ದೇವಃ ನಳಂ ಆದಿದೇಶ. ಕೀದೃಶಃ ನಳಃ? ವಿಶ್ವಕರ್ಮ ಸುತಃ ವೀರಃ ವಿಶ್ವಕರ್ಮ ವಿಶಾರದಃ ನಳಃ ತಂ ದೇವಃ ಆದಿದೇಶ. ವಿಶ್ವಕರ್ಮಣಃ ಸುತಂ ವಿಶ್ವಕರ್ಮ ವಿಶ್ವಕರ್ಮಣಃ ಸುತಃ ತಂ ವಿಶ್ವಕರ್ಮ ಸುತಂ ವೀರಂ ದ್ವಿತೀಯ ಏಕ ವಿಶ್ವ ವಿಶ್ವಂ ಕರ್ಮ ಎಲ್ಲಾ ಕರ್ಮ ವಿಶ್ವಕರ್ಮ ವಿಶ್ವಕರ್ಮಣಿ ವಿಶಾರದಃ ತಂ ವಿಶಾರದಂ ಆದಿದೇಶ ದಿಶಾ ಅತಿಸರ್ಜನೆ ಲಟ್ ಲಿಟ್ ಪ್ರಥಮ ಏಕ ನಳಂ ದ್ವಿತೀಯ ಏಕ ದೇವಃ ಪುಲ್ಲಿಂಗ ಏಕ ಸೇತುಂ ತುಮುನ್ ಆ ಸೇತುಂ ಅಂದ್ರೆ ಸೇತುವೆ ಅಂತ ಪುಲ್ಲಿಂಗ ಪ್ರಥಮ ದ್ವಿತೀಯ ಏಕ ಕರ್ತುಂ ತುಮುನ್ ಪ್ರತ್ಯಯ ಅಂತಮವ್ಯಂ ಮಹಾರ್ಣವೇ ಸಮುದ್ರೇ ಅಂತ ಅರ್ಥ ಸಪ್ತಮಿ ವಿಭಕ್ತಿ ಏಕವಚನ. ಆ ಇವತ್ತು ಸಾಕು, ನಾಳೆ ಮತ್ತೆ ಮುಂದಿನ ಶ್ಲೋಕ ನೋಡೋಣ. ಶ್ರೀಹರಿಪ್ರಿಯತಾಂ ಭಾಗವತ ಇದೆ. ಶ್ರೀಹರಿಪ್ರಿಯತಾಂ ಕೃಷ್ಣಾರ್ಪಣಮಸ್ತು.